ಎಷ್ಟು ದೊಡ್ಡ ಸುಂದರ ಅರಮನೆಯ ಕಟ್ಟಿಹರು ಆ ಪಿಕಳೆ ದಂಪತಿಗಳು. ಒಡೆಯಲಿಕ್ಕೆ ಸಾಧ್ಯವೇ ನಾವು ನೀವು ಸೇರಿದರು. ಶಿಕ್ಷಕ ಯಾವಾಗಲೂ ವಿದ್ಯಾರ್ಥಿಯಾಗಿರಬೇಕು ಎನ್ನುವುದು ಪ್ರೇಮಾ ಪಿಕಳೆಯವರ ಮಾತಾದರೆ, ಬನ್ನಿ ಮಕ್ಕಳಾಗಿ ಜೀವಿಸೋಣ ಎನ್ನುವುದು ಗಿರಿ ಪಿಕಳೆಯವರ ಮಾತು. ಸದಾ ಪ್ರಶಿಕ್ಷಣಾರ್ಥಿಗಳಿಗೆ ನಗುಮುಖದಿಂದ ಮಾತನಾಡಿಸುವ ಇವರು ತನಗೆ ವರ್ಷಕ್ಕೆ ನೂರು ಮಕ್ಕಳು ಎಂದು ಹೇಳುವ ಮಾತು ಎಷ್ಟು ಸುಂದರ ನೋಡಿ. ತನ್ನ ತಂದೆಯ ಕನಸನ್ನು ಪೂರ್ಣಗೊಳಿಸಲು ವಾಸುದೇವರಾವ್ ಕಸ್ಬೇಕರ್ ಎಂಬ ಹೆಣ್ಣು ಮಕ್ಕಳ ಶಾಲೆಯನ್ನು ಸ್ಥಾಪಿಸಿದ ಛಲಗಾರ್ತಿ ಮಹಿಳೆ ತಾನು ನಡೆದದ್ದೇ ದಾರಿ ಎಂದು ಮುಂದುವರೆದವರು. ಅಂತೆಯೇ ಗಿರಿ ಪಿಕಳೆಯವರಿಗೂ ಸಹಿತ ಮಕ್ಕಳಲ್ಲಿರುವ ಪ್ರೇಮ ಅಷ್ಟಿಷ್ಟಲ್ಲ. ಒಂದು ಆದರ್ಶ ಶಿಕ್ಷಕನ ವಿನೂತನ ವ್ಯಕ್ತಿತ್ವ ಅವರದ್ದು. ಅಧಿಕಾರ ಗದ್ದುಗೆ ಅಹಂಕಾರ ಮೆರೆಸುವರಲ್ಲ, ಆದರ್ಶ ಶಿಕ್ಷಕರಾಗಿರುವ ಇವರೇ ಶ್ರೀಮಂತರಲ್ವಾ.
ಹೇಳುವೆ ಹೊಸದೊಂದ ಕತೆಯ, ನೋವ ಅನುಭವಿಸಿದ ಕಷ್ಟದ ವ್ಯಥೆಯ, ಹೆಣ್ಣು ಮಕ್ಕಳ ಉದ್ಧಾರಕ್ಕೆ ಶ್ರಮಿಸಿದರೆಲ್ಲ, ನೋವ ನುಂಗಿ ಕಷ್ಟವ ಎದುರಿಸಿದರೆಲ್ಲ, ತಂದೆಯ ಇಚ್ಛೆ ಈಡೇರಿಸಲು ಜೀವವನ್ನೇ ಮುಡಿಪಾಗಿಟ್ಟರು. ವಾಸುದೇವರಾವ್ ಕಸ್ಬೇಕರ್ ಹೆಣ್ಣು ಮಕ್ಕಳ ಶಾಲೆ ನಿರ್ಮಾಣಕ್ಕೆ ಹಗಲಿರುಳು ದುಡಿದರಲ್ಲವೇ. ಗಿರಿ ಪಿಕಳೆಯವರ ಸಹಾಯದಿಂದ ದಿಟ್ಟ ಹೆಜ್ಜೆಯ ಮುಂದಿಟ್ಟರಲ್ಲವೇ. ಯಾರಿರದಿದ್ದರೂ ಜೋಡಿ ಜೀವಗಳು ಒಂದಾಗಿ ಕನಸ ಕಟ್ಟಿದರಲ್ಲವೇ. ಈ ಆಳಿಕೆಯ ಮಾತಿಗೆ ಕಿವಿ ಕೊಡದೆ ಸಾಗಿದರು ಶ್ರಮದಿಂದ, ಹೆಣ್ಣು ಮಕ್ಕಳ ಉದ್ಧಾರಕ್ಕೆ ಹೆಜ್ಜೆ ಹೆಜ್ಜೆಗೂ ನೋವೇ ಮೊದಲ ಮೆಟ್ಟಿಲಾಯಿತಲ್ಲವೇ. ವಿದ್ಯಾದೇಗುಲವ ಸ್ಥಾಪಿಸಲೆಂದು ಆಳಕ್ಕೇಳಿದರಲ್ಲವೇ. ಇನ್ನಾದರೂ ನಿರ್ಮಿಸಲಾಗುವುದೇ ವಿದ್ಯಾದೇಗುಲವ ಹೆಣ್ಣು ಮಕ್ಕಳಿಗಾಗಿ, ಹೆಣ್ಣು ಮಕ್ಕಳಿಗಾಗಿ.
ಸರ್, ಶೇಷಗಿರಿ ಪಿಕ್ಳೆ ಹಾಗೂ ಪ್ರೇಮಾತಾಯಿ ಪಿಕ್ಳೆ ಅವರ ವ್ಯಕ್ತಿತ್ವದ ಬಗ್ಗೆ ಹೇಳಿ ಸರ್.
ಹಾಂ ಪಿಕ್ಳೆ ಮಾಸ್ತರು ಇಡೀ ನಮ್ಮ ಜಿಲ್ಲೆಯ ಶಿಕ್ಷಣ ಕ್ರಾಂತಿಗೆ ಕಾರಣರಾದವರು. ಅಂಕೋಲಿಗೆ ಒಂದು ದೊಡ್ಡ ಶಿಕ್ಷಣ ಕ್ರಾಂತಿಯನ್ನು ತಂದವರು ಪಿಕ್ಳೆ ಮಾಸ್ತರು, ಅವರ ಶ್ರೀಮತಿ ಪ್ರೇಮಾಬಾಯಿ ಪಿಕ್ಳೆಯವರು. ಅವರು ಅಷ್ಟ ಅಷ್ಟ ದಿಟ್ಟ ಮಹಿಳೆ. ಆ ಕಾಲದಲ್ಲಿ ಹತ್ತೊಂಬತ್ತು ನೂರ ಅರವತ್ತೆರಡರ ಕಾಲದಲ್ಲಿ ಅವರು ಆ ಮನೆಯಿಂದ ಅವರು ಸೈಕಲ್ ಮೇಲೆ ಆಗ ಸೈಕಲ್ ಹೊಡ್ಕೊಂಡು ಬರ್ತಿದ್ರು. ಎಲ್ಲರೂ ಅವರು ನೋಡುದು ಅಷ್ಟು ಧೈರ್ಯವಂತೆ, ಯಾರಿಗೂ ಕೂಡ ಹೆಣ್ಮಗಳಾಗಿ ಇದು ಮಾಡಿಲ್ಲ, ಅಷ್ಟು ಪ್ರಾಮ ಪ್ರಾಮಾಣಿಕರು ತನ್ನ ಸೇವೆಯನ್ನು ಹಾಗೆ ಆ ರೀತಿಯಾಗಿ ಒಬ್ಬ ಪ್ರಾಮಾಣಿಕ ಸೇವೆಯಾಗಿ ಅಷ್ಟೇ ಬುದ್ಧಿವಂತರು. ಎಮ್ ಎ ಎಮ್ ಎಡ್ ಆಗಿ ಅವರು ಶಿಕ್ಷಣ ದೊಡ್ಡ ಕ್ರಾಂತಿಯನ್ನು ಮಾಡಿದರು. ಮಕ್ಕಳ ಅವ್ರು ಕಂಡ್ರೆ ಹೆದರುತ್ತಿದ್ದರು, ಆದರೆ ಮಕ್ಕಳ ಬಗ್ಗೆ ಅಷ್ಟೇ ಪ್ರೀತಿ ಇತ್ತು.
ಸರ್, ವಿ ಕೆ ಹೈಸ್ಕೂಲ್ ಅವರ ನಿರ್ಮಾಣ ಮಾಡುವಂತ ಅವ್ರ ಹಾದಿ ಹೇಗಿತ್ತು, ಅವ್ರ ಶ್ರಮ ಹೇಗ್ ಪಟ್ರು ಅವರು ನಿರ್ಮಾಣ ಮಾಡುವುದ್ರಲ್ಲಿ?
ಅಲ್ಲಿ ಪಿಕಳೆ ಮಾಸ್ತರ್ ಆ ಟ್ರಸ್ಟ್ನಿಂದ ಅವ್ರನ್ನೆಲ್ಲ ತೆಗೆದು ಹಾಕಿದ ಮೇಲೆ ಅವರು ನಿರಾಶೆಯಾಗಿ ಸುಮ್ಮನೆ ಕೂಡಲಿಲ್ಲ. ಭಾಳ ಪಿಕಳೆ ಮಾಸ್ತರ್ ಅಂದರೆ ಭಾಳ ಕ್ರಿಯಾಶೀಲ ವ್ಯಕ್ತಿ, ಶ್ರಮಜೀವಿ. ತನ್ನ ಅಂಕೋಲೆಗೆ ಏನಾದರೂ ಶೈಕ್ಷಣಿಕ ಸೇವೆ ಮಾಡಬೇಕು ಅಂತ ಹಠ ತೊಟ್ಟು ಅದೇ ಹೊತ್ತಿಗೆ ಪ್ರೇಮಾಬಾಯಿಯವರು ಕೂಡ ಶಿಕ್ಷಣದ ಕ್ಷೇತ್ರದಲ್ಲಿ ದುಡಿದವರು. ಮತ್ತು ಅವರ ತಂದೆ ಶಾಲಾ ಇನ್ಸ್ಪೆಕ್ಟರ್ ಆಗಿ ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ ಭಾಳ ಕಾಳಜಿ ವಹಿಸಿದವರಾಗಿದ್ದರು, ವಾಸುದೇವರಾವ್ ಕಸ್ಬೇಕರ್ ಅಂತ. ಅವರ ಸಹಾಯದಿಂದ ಅದೇ ಕಾಲಕ್ಕೆ ಪ್ರೇಮಾಬಾಯಿಯವರ ಅಕ್ಕ ಡಾಕ್ಟರ್ ಇದ್ದರು, ಡಾಕ್ಟರ್ ಮೆಟ್ಗುಡ್ ಅಂತ. ಮೆಟ್ಗುಡ್ ಅವರ ಮದುವೆಯಾಗಿ ಅವರ ಸಹಾಯದಿಂದ ಇವರು ತಂದೆ ಇವರ ನೆರವಿನಿಂದ ಅವರು ಇದರಲ್ಲಿ V K girls high school ಅವರ ನೆನಪಿನಲ್ಲಿ ವಾಸುದೇವರಾವ್ ಕಸ್ಬೇಕರ್ ಅವ್ರ ತಂದೆಯ ನೆನಪಿನಲ್ಲಿ ಈ ಶಾಲೆಯನ್ನು ಮೊಟ್ಟ ಮೊದಲು ನಮ್ಮ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳ ಶಾಲೆ ಹೈಸ್ಕೂಲ್ ಅಂತ ತೆರೆದವರು ಆ ಶೇಷು ಪಿಕಳೆಬಾಯಿ ಮತ್ತು ಪ್ರೇ ಪಿಕಳೆ ಮಾಸ್ತರಿಗೆ ಸಲ್ತದೆ. ದೊಡ್ಡ ಒಂದು ಕಾಣಿಕೆ.
ಸರ್, ಪಿಕ್ಳೆ ದಂಪತಿಗಳು ನಿರ್ಮಿಸಿದ ಸಂಸ್ಥೆಗಳು ಯಾವ್ದ್ಯಾವ್ದು, ಅವ್ರ ಹೆಸರು?
ಪಿಕಳೆ ಮೊದಲು ಅಂಕೋ V K girls high school, ಆಮೇಲೆ ಪ್ರಾಥಮಿಕ ಶಿಕ್ಷಣ ಕಾಲೇಜು, ಆಮೇಲೆ ಅಂಗನವಾಡಿಗಳು ಅಂಗನವಾಡಿ, ಆಮೇಲೆ ಬಿ ಎಡ್ ಕಾಲೇಜ್, ಆಮೇಲೆ ಹಾಸ್ಪಿಟಲ್, ಕಮಲಾ ಹಾಸ್ಪಿಟಲ್, ಆಮೇಲೆ ಬಿ ಎಡ್ ಕಾಲೇಜು.
ಹಾ. ಸರ್, ಅವರು ಈ ಸಂಸ್ಥೆಗಳನ್ನ ಕೆ ಎಲ್ ಇ ಸಂಸ್ಥೆಗಳಿಗೆ ಯಾಕೆ ಒಪ್ಸಿದ್ರು?
ಹಾಂ ಹಾಂ ಕೊನೆಗೆ ಅವರಿಗೆ ವಯಸ್ಸಾದ ಮೇಲೆ ಆ ಸಂಸ್ಥೆಗಳನ್ನು ನಡೆಸಲಿಕ್ಕೆ ಕಷ್ಟವಾಯಿತು. ಶಾರೀರಿಕವಾಗಿ ಮನುಷ್ಯ ಅವರಂಥ ಶ್ರೀಮಂತಿಕೆಯಲ್ಲಿ ಬೆಳೆದವರಲ್ಲ. ಅವರು ಬಡತನದಲ್ಲಿರುವಾಗ ಗ ರಾತ್ರಿ ಗಂಜಿ ಉಂಡನ್ನೇ ಬೆಳೆದವರು. ನಿಮ್ಗೆ ಆಶ್ಚರ್ಯ, ಪಿಕಳೆ ಮಾಸ್ತರ್ ಅವರು ಬಿ ಎಡ್ ಕಾಲೇಜಿಗೆ ಇದಕ್ಕೆ ಹೋದಾಗ, ಬೊಂಬೆಗೆ ಹೋದಾಗ ಬೆಳಿಗ್ಗೆ ಚಹಾ ಕುಡಿ ಇರಲಿಲ್ಲ. ಒಂದು ಹತ್ತು ಮೈಲ್ ನಡ್ಕೊಂಡು ಕಾಲೇಜಿಗೆ ಹೋಗಬೇಕಾಗಿತ್ತು, ನಡ್ಕೊಂಡು ಹೋಗ್ತಿದ್ರು. ಆಗ ಅಂಥ ಬಡತನದಲ್ಲಿ ಅಂತ ಇದ್ದಾಗ ಅವರ ಆರೋಗ್ಯ ಶಿಸ್ತಿನ ಜೀವನವಾಗಿತ್ತು. ನಂತರ ಮಾಡಿದರು. ತಮ್ಮ ಸಂಸ್ಥೆ ನಡೆಸಲಿಕ್ಕೆ ಅವರಿಗೆ ಸಾಧ್ಯವಾಗಲಿಲ್ಲ. ಆದರೆ ಇಲ್ಲಿ ಯಾವ ಸಂಸ್ಥೆಗಳು ಕೊಡಲಿಕ್ಕೆ ಅವರಿಗೆ ಕೆನರಾ ವೆಲ್ಫೇರ್ ಅವ್ರು ಸರಿ ಇದ್ದರೆ ಅದಕ್ಕೆ ಕೊಡ್ ಕೊಡ್ತಿದ್ರು. ಕೊನೆಗೆ ನಮ್ಮ ರಾಜ್ಯದಲ್ಲಿ ಕೆ ಎಲ್ ಇ ಸಂಸ್ಥೆ, ಕರ್ನಾಟಕ ಲಿಂಗಾಯತ ಲಿಬರಲ್ ಸಂಸ್ಥೆ ಭಾಳ ದೊಡ್ಡದ ಹೆಸರು ಕೇಳಿ ಆ ಸಂಸ್ಥೆಗೆ ಅದನ್ನು ಅವರು ವಹಿಸಿದ್ರು, ಜವಾಬ್ದಾರಿಯನ್ನು ವಹಿಸಿದ್ರು.
ಸರ್, ಪಿಕಳೆ ದಂಪತಿಗಳು ವಿದ್ಯಾರ್ಥಿಗಳೊಂದಿಗೆ ಯಾವ ರೀತಿ ಒಡನಾಟವನ್ನು ಹೊಂದಿದ್ರು ಮತ್ತು ನೀವು ಅವರ ಜೋಡಿ ಯಾವ ರೀತಿ ಒಡನಾಟವನ್ನು ಹೊಂದಿದ್ರಿ?
ಹಾಂ ಹಾಂ ನಾನು ಅವರ ವಿದ್ಯಾರ್ಥಿ, ನನ್ನ ಹೆಂಡತಿ ಕೂಡ ಅವರ ವಿದ್ಯಾರ್ಥಿ. ಬಹುಶಃ ವಿದ್ಯಾರ್ಥಿ ಸಂಪತ್ತಾಗಿರುವವರು ಇದು ಪಿಕಳೆ ಮಾಸ್ಟರ್. ಅವರೆಲ್ಲ ಅದೇ ಗುಣವನ್ನು ಪ್ರೇಮಬಾಯಿಯವರು ಪಡ್ಕೊಂಡಿದ್ರು. ಯಾಕಂದ್ರೆ ಅವರಿಗೆ ಬೇರೆ ಮಕ್ಕಳೇ ಇಲ್ಲದಿದ್ದರಿಂದ ವಿದ್ಯಾರ್ಥಿಗಳೇ ಮಕ್ಕಳ ಉಪಾಧಿಯಲ್ಲಿ ನಾನು ಹೇಳಿದ್ದಾರೆ, ಮನೆಯ ಅಲ್ಲಿ ಇದ್ದ ಆಳುಗಳಿಗೂ ಕೂಡ ಶಿಕ್ಷಣವನ್ನು ಕೊಟ್ಟು, ತರಬೇತಿಯನ್ನು ಕೊಟ್ಟು, ಅವರ ಮದುವೆ ಮಾಡಿ ಬಾಳಂತನವನ್ನು ಮಾಡಿದ್ದಾರೆ. ಭಾಳ ಆ ಒಂದು ಶಿಷ್ಯ ವಾತ್ಸಲ್ಯ ಇದೆಯಲ್ಲ, ಅದು ಪ್ರೀತಿಗಿಂತ ತಾಯಿ ತಂದೆಗಳು ತೋರುವ ಇದಕ್ಕೆ ಪ್ರೀತಿ ವಾತ್ಸಲ್ಯ ಅಂತ ಕರೀತಾರೆ. ಉಳಿದವರು ಸಾಮಾನ್ಯ ಪ್ರೀತಿ. ಹಾಗೆ ಅವರು ವಿದ್ಯಾರ್ಥಿಗಳು ಬೇಕು ವಾತ್ಸಲ್ಯ ಬಹಳ ಅಪೂರ್ವವಾದದ್ದು. ಮತ್ತೊಂದು ಅಂತಂದರೆ ಎಲ್ಲ ಭಾಳ ಕೆಲವರಿಗೆ ಮಾತ್ರ ಸಾಧ್ಯ, ಎಲ್ಲ ವಿದ್ಯಾರ್ಥಿಗಳ ಹೆಸರನ್ನು ಕೂಡ ನೆನಪಿಟ್ಕೊಳ್ತಿರ್ತಾರೆ. ಭಾಳ ವಿಷಯ. ಎಷ್ಟು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕಲಿತ ವಿದ್ಯಾರ್ಥಿಗಳು ಕೂಡ ಅವ್ರ ಹೆಸರನ್ನು ಕಣ್ಣು ಕೂಡಲೇ ಮಾತಾಡಿಸುವಂತಿದ್ದಿತ್ತು. ಅವರು ಪೂರ್ವಾಪರವನ್ನು ಕೇಳ್ತಿದ್ರು, ಏನು ಮಾಡ್ತಿದ್ದೆ, ಎಲ್ಲಿದ್ದಿ, ಏನು ನೌಕರಿ ಮಾಡಿ ಮಾಡ್ತಿದ್ದಿ.
ಸರ್, ಪಿಕಳೆ ದಂಪತಿಗಳ ಕೊನೆಯ ದಿನಗಳ ಬಗ್ಗೆ.
ಪಿಕಳೆ ಮಾಸ್ತರೇ ಮೊದಲು ಹೋಗ್ತಾರೆ, ನಿರಾಶೆಯಿಂದಲ್ಲ ತೃಪ್ತಿಯಿಂದ ಸತ್ತಿದ್ದಾರೆ, ತಾನು ಮಾಡಬೇಕು ಅದನ್ನು ಮಾಡಿದ್ದೇನೆ ಅಂತ. ಅದು ಕೆಲವರಿಗೆ ನಾವು ನನಗದು ಬೇಕು ಆ ಸಂಪತ್ತಲ್ಲ, ತಾನು ಮಾಡಬೇಕಾ, ಇನ್ನೂ ಇದ್ದರೆ ಇನ್ನೂ ಜನಸೇವೆ ಮಾಡ್ತಿದ್ದೆ ಎಂಬ ಭಾವನೆ ಇತ್ತು ಹೊರತು, ಹೇಳಿದ್ನಲ್ಲ ಎಷ್ಟು ತ್ಯಾಗಜೀವಿ ಅಂತಂದರೆ ತನ್ನ ಹೆಣವನ್ನು ಕೂಡ ಅವರು ಇದು ಕೊಡದೆ ಕೆ ಎಲ್ ಇ ಸೊಸೈಟಿಗೆ ಹಾಸ್ಪಿಟ್ಲಿಗೆ ಮಕ್ಕಳ ಪ್ರಯೋಗ ಕೊಟ್ಟು ಹೋದ್ರು. ತಾನು ಯಾಕೆ ಬದುಕಬೇಕಿತ್ತು ಅಂದರೆ ಸಮಾಜ ಸೇವೆಗಾಗಿ, ಬಡ ವಿದ್ಯಾರ್ಥಿಗಳು ಬದುಕಬೇಕಿತ್ತು ಅಂತ ಹೊರತು ತನ್ನ ಸ್ವಾರ್ಥಕ್ಕಾಗಿ, ತಮ್ಮ ಮಕ್ಕಳಿಗಾಗಿ, ತಮ್ಮ ಸಂಪತ್ತು ರಕ್ಷಣೆಯಾಗಿ ಅಲ್ವೇ ಅಲ್ಲ. ಅಂತ ಹಾಗೆ ಎಲ್ಲ ದೃಷ್ಟಿಕೋನಗಳನ್ನು ನೋಡಿದರೂ ಕೂಡ ಇಂಥ ಆದರ್ಶ ವ್ಯಕ್ತಿಗಳು ಸಿಗೋದು ಭಾಳ ಅಪರೂಪ.
ಈ ಇಬ್ಬರು ಮಹನೀಯರು ಮುಗಿಸಿದ್ದು ಅವರ ಪಯಣವನ್ನಷ್ಟೇ. ಆದರೆ ಅವರು ಬದುಕು ನೀಡಿದ ವಿದ್ಯಾರ್ಥಿಗಳ ಪಯಣ ಇನ್ನೂ ನಿಂತಿಲ್ಲ. ಅದರ ಸದ್ದು ಎಂದಿಗೂ ನಿರಂತರ.
ಸರ್ ಸರ್
ಹಾಂ, ನಮಸ್ಕಾರಮ್ಮ.
ಸರ್ ನಾವು ಕೆಎಲ್ಇ ಸಂಸ್ಥೆಯ ಪ್ರಶಿಕ್ಷಣಾರ್ಥಿಗಳು.
ಹ್ಞೂ
ಕೆಎಲ್ಇ ಸಂಸ್ಥೆಯ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡ್ತಾ ಇದ್ದೀವಿ.
ಹ್ಞೂ
ನಿಮ್ಮ ಕೆಎಲ್ಇ ಸಂಸ್ಥೆಯ ನಡೆದು ಬಂದ ದಾರಿ ಬಗ್ಗೆ ನಿಮ್ಮ ಅನುಭವ ಹೇಳ್ತೀರಾ?
ಖಂಡಿತ ಹೇಳ್ತೇನೆ, ತುಂಬ ಸಂತೋಷ. ಯಾಕಂದರೆ ಅಂಕೋಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆ ಎಲ್ ಇ ಶಿಕ್ಷಣ ಸಂಸ್ಥೆ ಬಹಳ ಮುಖ್ಯವಾದದ್ದು. ಆ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ನನ್ನ ಅನುಭವ ಮತ್ತು ನನ್ನ ವಿಚಾರಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ.
ಹಾಗಿದ್ರೆ ಸರ್, ನಿಮ್ ಪರಿಚಯ ಮಾಡ್ಕೊಡ್ತೀರಾ?
ಖಂಡಿತ, ತುಂಬ ಸಂತೋಷ. ನಾನು ಉತ್ತರ ಕರ್ನಾಟಕದ ಬಾಗಲಕೋಟೆಯವ. ಕಳೆದ ಮೂವತ್ತ್ನಾಲ್ಕು ವರ್ಷಗಳ ಕಾಲ ಇಲ್ಲಿಯ ಉಳುಗಾದ ಮಹಾವಿದ್ಯಾಲಯದಲ್ಲಿ ಗ್ರಂಥಪಾಲಕನಾಗಿ ಕಾರ್ಯನಿರ್ವಹಿಸಿ ನಿವೃತ್ತಿಯ ನಂತರ ನಾನು ಅಂಕೋಲೆಯಲ್ಲಿ ನೆಲೆಸಿದ್ದೇನೆ. ಇಲ್ಲಿಯ ಕರ್ನಾಟಕ ಸಂಘದ ಅಧ್ಯಕ್ಷನಾಗಿ, ಲಯನ್ಸ್ ಕ್ಲಬ್ಬಿನ ಸದಸ್ಯನಾಗಿ, ಅಧ್ಯಕ್ಷನಾಗಿ, ಕಸಾಪಗಳಲ್ಲಿ ಕಸಾಪ ಸಂಸ್ಥೆಯ ಕಾರ್ಯಚಟುವಟಿಕೆಗಳಲ್ಲಿ ನಾನು ಗುರುತಿಸಿಕೊಂಡಿದ್ದೇನೆ. ಪತ್ರಿಕೆಗಳಿಗೆ ಬರೆಯೋದು ನನ್ನ ಹವ್ಯಾಸ. ಸುಮಾರಷ್ಟು ಲೇಖನಗಳು ನಾಡಿನ ಪ್ರಸಿದ್ಧ ಪತ್ರಿಕೆಗಳಲ್ಲಿ ನನ್ನ ಲೇಖನಗಳು ಪ್ರಕಟ ಆಗಿವೆ. ಕರಾವಳಿ ಮುಂಜಾವು ಪತ್ರಿಕೆಯಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಲೇಖನಗಳು ಪ್ರಕಟ ಆಗಿದ್ದನ್ನು ನಾನು ಈ ಸಂದರ್ಭದಲ್ಲಿ ಸಂತೋಷದಿಂದ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಸರ್, ಅಂಕೋಲಾದ KLE ಸಂಸ್ಥೆ ಈಗ ಹೇಗೆ ಮುನ್ನಡೀತಾ ಇದೆ?
ಅಂಕೋಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ KLE ಶಿಕ್ಷಣ ಮಹಾವಿದ್ಯಾಲಯ ಕೂಡ ಒಂದಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಣ ಮಹಾ ಮಹಾವಿದ್ಯಾಲಯಗಳ ಸಂಖ್ಯೆ ಇದೆ, ಆದರೆ ಗುರುತಿರುವಂತಹ ಸಾಧನೆಯನ್ನು ಮಾಡಿರುವುದು ಈ ಶಿಕ್ಷಣ ಸಂಸ್ಥೆ. ಇಲ್ಲಿಯ ಅಧ್ಯಾಪಕ ವರ್ಗ, ಇಲ್ಲಿಯ ವಾತಾವರಣ, ಎಲ್ಲ ಸೌಲಭ್ಯಗಳು ಈ ಶಿಕ್ಷಣ ಮಹಾವಿದ್ಯಾಲಯವನ್ನು ಉನ್ನತ ಮಟ್ಟಕ್ಕೆ ಏರಿಸಲಿಕ್ಕೆ ಕಾರಣ ಆಗಿದೆ. ಇಲ್ಲಿಯ ಪ್ರಾಚಾರ್ಯರು ಮತ್ತು ಇಲ್ಲಿಯ ಅವರ ಸಹೋದ್ಯೋಗಿಗಳು ಪರಿಶ್ರಮ ಕೂಡ ಈ ಉನ್ನತಿಗೆ ಕಾರಣವಾಗಿದೆ ಅಂತ ಹೇಳಬಹುದು. ಇಲ್ಲಿ ನಡೆಯುವಂತಹ ಉಪನ್ಯಾಸಗಳು ಮತ್ತು ಈ ಮುಖ್ಯವಾಗಿ ಈ ವಿದ್ಯಾರ್ಥಿಗಳಲ್ಲಿ ಪರಿಪೂರ್ಣನಾಗಿಸಬೇಕು ಶಿಕ್ಷಣಾರ್ಥಿಗಳ ಉದ್ದೇಶದಿಂದ ಈ ಕಾಲೇಜಿನಲ್ಲಿ ವ್ಯಕ್ತಿತ್ವ ನಿರ್ಮಾಣಕ್ಕೆ ಹಲವು ಕಾರ್ಯಕ್ರಮಗಳನ್ನು ನಡೆಯುವುದನ್ನು ನಾನು ನೋಡಿದ್ದೇನೆ. ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ದಿಗ್ಗಜರನ್ನು ಕರೆಸಿ ಅವರಿಂದ ಉಪನ್ಯಾಸಗಳನ್ನು ನೀಡಿ ವಿದ್ಯಾ ಶಿಕ್ಷಣಾರ್ಥಿಗಳನ್ನು ತರಬೇತಿಗೊಳಿಸುವಂತಹ ಮಹತ್ತರ ಕಾರ್ಯ ಈ ಶಿಕ್ಷಣ ಸಂಸ್ಥೆಯಲ್ಲಿ ನಡೀತಾ ಇದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಬಡ ವಿದ್ಯಾರ್ಥಿಗಳಿಗಾಗಿ ಬುಕ್ ಬ್ಯಾಂಕಿನಂತಹ ಸೌಲಭ್ಯ ಮತ್ತು ಬಡ ವಿದ್ಯಾರ್ಥಿಗಳಿಗಾಗಿ ಅನೇಕ ದಾನಿಗಳಿಗೆ ಇಂದ ಧನಸಹಾಯವನ್ನು ತಂದು ಆ ವಿದ್ಯಾರ್ಥಿಗಳಿಗೆ ನೀಡಿದ್ದನ್ನು ಕೂಡ ನಾನು ಕಂಡಿದ್ದೇನೆ.
ಸರ್, ಅಂಕೋಲೆಯ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಿನ್ನೆಲೆಯ ಬಗ್ಗೆ ಒಂದೆರಡು ವಿಚಾರನ ಹಂಚ್ಕೊಳ್ತೀರಾ?
ಖಂಡಿತವಾಗಿ ಶೈಕ್ಷಣಿಕ ಶ್ರೀಮಂತಿಕೆಗೆ ಕಾರಣವಾದದ್ದು ಇಲ್ಲಿಯ KLE ಶಿಕ್ಷಣ ಸಂಸ್ಥೆ. ಅದರಲ್ಲೂ ಶಿಕ್ಷಣ ಮಹಾವಿದ್ಯಾಲಯ ತನ್ನ ಸಾಧನೆಯ ಮೂಲಕ ಅಂಕೋಲೆಯ ಖ್ಯಾತಿಯನ್ನ ಎಲ್ಲೆಡೆ ಹರಡಿರುವುದು ತುಂಬ ಸಂತೋಷದ ಸಂಗತಿ. ಈ ಶಿಕ್ಷಣ ಮಹಾವಿದ್ಯಾಲಯವನ್ನ ರ್ಯಾಂಕ್ ಕಾಲೇಜ್ ಅಂತೆ ಕರೆದರೆ ತಪ್ಪಾಗಲಾರದು. ಯಾಕಂತಂದ್ರೆ ಪ್ರತಿ ವರ್ಷ ಈ ಕಾಲೇಜು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ವಿದ್ಯಾರ್ಥಿಗಳು ರ್ಯಾಂಕ್ ಗಳಿಸ್ತಾ ಇರೋದು ಹೆಮ್ಮೆಯ ವಿಷಯ. ಪ್ರತಿ ವರ್ಷ ನೂರರಷ್ಟು ಫಲಿತಾಂಶ ಈ ಶಿಕ್ಷಣ ಸಂಸ್ಥೆ ಕೊಡ್ತಾ ಇರೋದಕ್ಕೆ ಅಲ್ಲಿಯ ಪ್ರಾಚಾರ್ಯರ ಮತ್ತು ಸಹೋದ್ಯೋಗಿಗಳ ಪರಿಶ್ರಮ ಇದೆ, ಬೆವರಿದೆ. ಈ ಸಂಸ್ಥೆಯಲ್ಲಿ ಕಲಿಯೋದೇ ಒಂದು ಭಾಗ್ಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸೋಲು ಬಹಳಷ್ಟು ಸದ್ದು ಮಾಡಬಹುದು ಅಲ್ವಾ? ಆದರೆ ಎಷ್ಟು ದಿನ ಮಾಡಬಹುದು? ಅದಕ್ಕೆ ಸಮಯ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಮಾತ್ರ.
ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯವನ್ನ ಮಾಡ್ಕೊಳ್ಬೋದಾ?
ನನ್ನ ಹೆಸರು ಮಹೇಶ್ ನಾಯ್ಕ್ ಅಂತೇಳಿ. ನಾನು ಮೂಲತಃ ಅಂಕೋಲದವನಾದರೂ ಹಟ್ಟಿಕೆರೆ ಗ್ರಾಮದವನು. ನಾನು ಜೈಹಿಂದ್ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಇವಾಗ.
ಸುಲಕ್ಷ ಅವರೇ, ನೀವು ಯಾಕೆ K L E B Ed ಕಾಲೇಜನ್ನು ಆಯ್ಕೆ ಮಾಡ್ಕೊಂಡಿದ್ರಿ?
ಬಿ ಎಡ್ ಕೋರ್ಸನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ರಿ ಸರ್? ಅದರಲ್ಲಿ ನೀವು ಕೆ ಎಲ್ ಇ ಶಿಕ್ಷಣ ಸಂಸ್ಥೆಯಲ್ಲಿನೇ ಬಿ ಎಡ್ ಮಾಡಬೇಕು ಅಂತ ಯಾಕೆ ಅಂದ್ಕೊಂಡ್ರಿ ಸರ್?
ನಾನು ಮೊದಲು ಎಂ ಎಸ್ ಸಿ ಮಾಡಿದ್ದೆ. ಎಂ ಎಸ್ ಸಿ ಮಾಡಿ ನಾನು ಬಿ ಎಡ್ ಮಾಡಿದ್ದು. ಆ, ಯಾಕಂದ್ರೆ ಟೀಚಿಂಗ್ ಫೀಲ್ಡ್ ಅಲ್ಲಿ ಮುಂದೆ ಹೋಗ್ಬೇಕಂದ್ರೆ ಬಿ ಎಡ್ ಕಂಪಲ್ಸರಿ ಆಗಿತ್ತು. ಹಾಗಾಗಿ ಬಿ ಎಡ್ಗೆ ಅಪ್ಲಿಕೇಶನ್ ಹಾಕಿದೆ. ಮೊದಲಿಗೆ ಅಪ್ಲಿಕೇಶನ್ ಹಾಕ್ತವಾಗ ನಂಗೆ ಬೇರೆ ಕಾಲೇಜ್ ಸಿಕ್ಕಿತ್ತು. ಆದ್ರೆ ಏನಿತ್ತು, ನಾನು K L E B Ed ಕಾಲೇಜಲ್ಲೇ ಕಲಿಬೇಕು ಅನ್ನೋದೊಂದಿತ್ತು. ಆಗ ಕೌನ್ಸಿಲಿಂಗ್ ಹೋಗಿ ಈ ಬಿ ಎಡ್ ಕಾಲೇಜನ್ನ ಚೂಸ್ ಮಾಡ್ಕೊಂಡು ಬಂದೆ. ಯಾಕಂದ್ರೆ ನಾನ್ ಪಿ ಯು ಸಿ ಕಲ್ತಿದ್ ಕೂಡ ಇದೇ ಕಾಲೇಜು. ಈ ಕಾಲೇಜಲ್ಲಿ ಅವಾಗ ಸೆಕೆಂಡ್ ಪಿ ಯು ಸಿ ಇರುವಾಗ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ಕೂಡ ಸಿಕ್ಕಿತ್ತು. ಹಾಗಾಗಿ ಇದೇ ಕಾಲೇಜಲ್ಲೇ ಬಿ ಎಡ್ ಮಾಡ್ಬೇಕು ಅಂತ ನಾನು ಈ ಕಾಲೇಜನ್ನ ಚೂಸ್ ಮಾಡ್ಕೊಂಡೆ.
ಬಿ ಎಡ್ ಅಂತಂದ್ರೆ ಟೀಚಿಂಗ್ ಇಂಟ್ರೆಸ್ಟ್ ಇರೋದ್ರಿಂದ ನನ್ನ ಬಿ ಎಡ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೆ. ಕೆ ಎಲ್ ಯಾಕೆ ಚೂಸ್ ಮಾಡ್ಕೊಂಡಿದ್ವಿ ಅಂತಂದ್ರೆ, ಇಷ್ಟೊತ್ತು ತನಕ ನಮ್ಮ ಬ್ಯಾಚ್ ನಡು ಅಥವಾ ನಮ್ಮ ಪ್ರೀವಿಯಸ್ ನಡುವೆಲ್ಲ ಕಂಪೇರ್ ಮಾಡಿದ್ರೆ ಕೆ ಎಲ್ ಇ ಶಿಕ್ಷಣ ಸಂಸ್ಥೆಯಲ್ಲಿ ಎಜುಕೇಶನ್ ಪರ್ಪಸ್ ಬಂದ್ರೆ ಅದು ಒಂದು ಒಳ್ಳೆ ಕ್ವಾಲಿಟಿ ಎಜುಕೇಶನ್ಸ್ ಅನ್ನ ಕೊಡ್ತಾ ಇದೆ.
ಕಾಲೇಜ್ನಲ್ಲಿ ಕಳೆದಂತಹ ಎರಡು ವರ್ಷದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಬಿ ಎಡ್ ಜೀವನದ ಸವಿ ನೆನಪುಗಳ ಬಗ್ಗೆ ಹೇಳ್ಬೋದಾ?
ಹಾ, ಹೇಳ್ಬೋದು ಅಂತಂದ್ರೆ ನಾವೀಗ ಅಲ್ಲಿ <clears throat> ಅದು ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಅಲ್ಲಿ ಪಿಕ್ಲೆ ಮೇಡಮ್ ಅಂತ ಅಂತ ಆ ವ್ಯಕ್ತಿಗಳು ಅಲ್ಲಿ ಕಟ್ಟದಂತ ಆ ಕಾಲೇಜಲ್ಲಿ ಅಥವಾ ಈಗ ಕೆ ಎಲ್ ಏನು ನಡೆಸ್ತಾ ಇದೆಯಲ್ಲ ಆ ಕಾಲೇಜ್ನಲ್ಲಿ ನಾವು ಕಲ್ತಿದ್ದು ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ನಾವು ಅಲ್ಲಂತ ಕಲ್ತಂತ ಮೆಮೊರೀಸ್ ಏನಿದೆ ಅಥವಾ ನಮ್ಗೆ ಕಲ್ಸಂತ ಟೀಚರ್ಸ್ ಆಗಿರ್ಬೋದು ಅಥವಾ ಲೆಕ್ಚರ್ಸ್ ಆಗಿರ್ಬೋದು, ಅವ್ರು ಕೊಟ್ಟಂತ ಆನ್ಸರ್ಸ್ ಅವಾಗ ಅಥವಾ ಕೊಟ್ಟಂತ ನೋಟ್ಸ್ ಆಗಿರ್ಬೋದು. ಆಗ ಅದೇ ರೀತಿ ಅಲ್ಲಿ ಪ್ರಿನ್ಸಿಪಲ್ ಆಗಿರೋಂಥ ವಿನಾಯಕ್ ಸರ್ ಆಗಿರ್ಲಿ, ಅವರು ಕೂಡ ನಮ್ಮ ಸೈಕಾಲಜಿ ಕಲಿಸಿದ್ರು. ಆ ಸೈಕಾಲಜಿ ಕಲಿಸೋ ಟೈಮಲ್ಲಿ ಅವಳ ಮಗಳನ್ನ ನಮ್ಗೆ ಎಕ್ಸ್ಪೆರಿಮೆಂಟ್ ಆಗಿ ಕೊಟ್ಟಿದ್ರು. ಯಾಕಂದ್ರೆ ಅವಳ ಮಗಳು ಅವಾಗ ಸಣ್ಣದ್ಲು ಖುಷಿ ಅಂತೇಳಿ, ಅವಳು ಸೈಕಾಲಜಿ ಕಲಿಸ್ಬೇಕಾದ್ರೆ ಆ ಅಡೋಲೆಸೆನ್ಸ್ ಏನು ಬರ್ತಾವ ಅಥವಾ ಆ ಏಜಲ್ಲಿ ಅವ್ರದನ್ನೇ ಎಕ್ಸಾಂಪಲ್ ಆಗಿ ತಗೊಳ್ತಿದ್ರು. ಅದೇ ರೀತಿ ಪುಷ್ಪ ಮೇಡಮ್ ಆಗಲಿ ಅಥವಾ ರಾಘವೇಂದ್ರ ಅಂಕೋಲೇಕರ್ ಆಗಲಿ ಅಥವಾ ನಮ್ಮ ಇಟ್ಗಿ ಸರ್ ಆಗಲಿ, ಅವಾಗ ಇಟ್ಗಿ ಸರ್ ಅವರು ತತ್ವಶಾಸ್ತ್ರನ ಹೇಳ್ತಿದ್ರು. ಆ ತತ್ವಶಾಸ್ತ್ರ ಹೇಳಬೇಕಾದ್ರೆ ಅವ್ರು ಹೇಳೋ ಸ್ಟೈಲೇ ಡಿಫ್ರೆಂಟ್ ಆಗಿದೆ. ಯಾಕಂದ್ರೆ ಅವರು ಕೊಡುವಂಥ ನೋಟ್ಸು ಅಥವಾ ಅಲ್ಲಿ ಕೊಡುವಂಥ ಪ್ರೊವೈಡ್ ಮಾಡುವಂಥ ನೋಟ್ಸು ಅಥವಾ ಮೊದಲಿರುವಂಥ X S K B sir ಅಂತೇಳಿ ಸುಬ್ರಹ್ಮಣ್ಯ ಭಟ್ ಅಂತೇಳಿ ಅವರು ಕೂಡ ಅವ್ರು ಕೊಟ್ಟಂಥ ನೋಟ್ಸು ನಮ್ಗೆ ಇನ್ನೂ ತನಕ ಇದೆ. ಯಾಕಂದ್ರೆ ಅವರು ಕೊಟ್ಟಿದ್ದ ನೋಟ್ಸು ನಮ್ಗೆ ಇವಾಗ ಕೆಲವೊಂದು ಎಕ್ಸಾಮಿಗೂ ಕೂಡ ಹೆಲ್ಪ್ ಆಗ್ತಾ ಇದೆ. ಆಗ ಆ ನೆನಪನ್ನ ನಾವು ಮರಿಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಆವಾಗಿಂದ ಇವಾಗಿನ ತನಕನೂ ಸೇಫ್ ಆಗಿ ಇಟ್ಕೊ ಬಂದಿದ್ದೀವಿ.
ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಕಲಿಕೆಗೆ ಬೇಕಾದಂತಹ ಅವಕಾಶ ದೊರೆಯುತ್ತೆ. ಅಷ್ಟೇ ಅಲ್ಲ, ಟೀಚರ್ಸ್ ಕೂಡ ತುಂಬಾ ಫ್ರೆಂಡ್ಲಿ ಆಗಿ ನಮ್ಮನ್ನ ಟೀಚ್ ಮಾಡ್ತಾ ಹೋಗ್ತಾರೆ. ಹಾಗೆ ನೋಡ್ಬೇಕಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಭೌತಿಕ ಮಾನಸಿಕವಾದಂತಹ ಒಂದು ಅಭಿವೃದ್ಧಿಯನ್ನ ಕಾಣ್ಬೋದು. ನಾವ್ ಈ ಕಾಲೇಜಲ್ಲಿ ಇದ್ದಷ್ಟು ದಿವಸ ಇದ್ರ ವ್ಯಾಲ್ಯೂ ನಮ್ಗೆ ಗೊತ್ತಾಗೋದಿಲ್ಲ. ಅದೇ ನಾವು ಬೇರೆ ಕಡೆ ಜಾಯಿನ್ ಆಗ್ತೀವಲ್ಲ, ಅವಾಗ ನಮ್ಗೆ ಅನ್ಸುತ್ತೆ, ಓ ಈ ಕಾಲೇಜ್ ನಮ್ಗೆ ಏನ್ ತಂದ್ಕೊಟ್ಟಿದೆ, ಈ ಕಾಲೇಜ್ ನಾವೇನೆಲ್ಲ ಕಲ್ತಿದೀವಿ ಅನ್ನೋದನ್ನ ಅವಾಗ ನಾವು ಪ್ರತಿಬಿಂಬವನ್ನ ಇದ್ರದ್ ಕಾಣ್ಬಹುದು. ಕಾಲೇಜಲ್ಲಿ ನಡೆಯುವಂತ ಎಲ್ಲಾ ಚಟುವಟಿಕೆಗಳಲ್ಲೂ ನಾನು ಭಾಗವಹಿಸ್ತಾ ಇದ್ದೆ. ನಿಮ್ಗೆ ಗೊತ್ತು, ಆ ತಿಂಗಳಲ್ಲಿ ಒಂದಾದ್ರೂ ಪ್ರೋಗ್ರಾಮ್ ಇದ್ದೇ ಇರ್ತಿತ್ತು.
ನಾನ್ ಕಾಲೇಜ್ನ ಸೆಕ್ರೆಟರಿ ಕೂಡ ಆಗಿದ್ನಲ್ಲ, ಹಾಗಾಗಿ ಜವಾಬ್ದಾರಿ ಕೂಡ ಹೆಚ್ಚಿತ್ತು. ಈ ಕಾಲೇಜಲ್ಲಿ ಒಂದು ಕಾರ್ಯಕ್ರಮವನ್ನ ಹೇಗೆ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಯಶಸ್ವಿಯನ್ನಾಗಿ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೆ ನಂಗೆ ಬಿ ಎಡ್ ಕಾಲೇಜ್.
ಸ್ಟೂಡೆಂಟ್ ಅಂತ ಗೊತ್ತಾಯ್ತು. ನಿಮ್ಮ ಸಾಧನೆ ಹಿಂದೆ ಶಿಕ್ಷಕರ ಪಾತ್ರ ಹೇಗಿತ್ತು?
ನಮ್ಗೆ ಕಾಲೇಜಲ್ಲಿ ಶಿಕ್ಷಕರು ಬರೀ ಪುಸ್ತಕದ ಜ್ಞಾನವನ್ನ ಮಾತ್ರ ಹೇಳ್ಕೊಡ್ತಾ ಇರ್ಲಿಲ್ಲ. ಅದ್ರ ಬದಲಾಗಿ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಹೇಗಿರ್ಬೇಕು, ಅವನ ವ್ಯಕ್ತಿತ್ವ ಹೇಗಿರ್ಬೇಕು ಅನ್ನೋದನ್ನ ಕೂಡ ನಮ್ಗೆ ಹೇಳ್ಕೊಡ್ತಾ ಇದ್ರು. ನಮ್ ಜೊತೆ ಫ್ರೆಂಡ್ಲಿ ಆಗಿದ್ಕೊಂಡು ಮಕ್ಕಳಲ್ಲಿ ಸ್ಟೂಡೆಂಟ್ ಅವರು ಕೂಡ ಸ್ಟೂಡೆಂಟ್ ಆಗಿ ನಮಗ್ ಟೀಚ್ ಮಾಡ್ತಾ ಇದ್ರು. ಏನೇ ಡಿಫಿಕಲ್ಟೀಸ್ ಬರ್ಲಿ, ಏನೇ ಪ್ರಾಬ್ಲಮ್ಸ್ ಬರ್ಲಿ, ಅದಕ್ಕೆ ಸಾಲ್ವ್ ಮಾಡ್ಲಿಕ್ಕೆ ಅವ್ರ ಸಪೋರ್ಟ್ ಅನ್ನ ಕೊಡ್ತಾ ಇದ್ರು.
ಸರ್, ನಿಮ್ಮ ಬಿ ಎಡ್ ಫ್ರೆಂಡ್ಸ್ ಈಗ ಏನ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದಾ?
ಕೆಲವೊಂದಿಷ್ಟು ಜನ ಈಗ ಕಾಲೇಜ್ ಲೆಕ್ಚರ್ಸ್ ಆಗಿ, ಕೆಲವೊಂದಿಷ್ಟು ಜನ ಒಂದು ಈಗ ಟೀಚಿಂಗ್ ಫೀಲ್ಡಲ್ಲಿ ಇದ್ದು, ಮತ್ತು ಇನ್ನೊಂದಿಷ್ಟು ಕೆಲವೊಂದಿಷ್ಟು ಜನ ಅವರು ಓನ್ ಒಂದು ಬಿಸ್ನೆಸ್ ಮಾಡಿಕೊಂಡು ಅವರ ಲೈಫನ್ನು ಲೀಡ್ ಮಾಡ್ಕೊಳ್ತಾ ಇದ್ದಾರೆ.
Namaste everyone. I am Doctor Shivanand S. Bhatt, currently working as an Associate Professor of Botany at Srimati Indira Gandhi Government First Grade Women's College, Sagar. I am proud to be a former or a past student of K L E B Ed, B Ed College, Ankola, and I completed my B Ed in two thousand six. The college played a key role in shaping my teaching skills and building a very strong foundation in education. The dedicated teachers and staff created a very positive and supportive learning environment. The college offers excellent facilities including a well-stocked library, modern computer lab and playground, providing students with opportunities for overall growth. It regularly produces university rank holders and helps students develop their skills and confidence. I am grateful to the college for shaping me into a better teacher. Many of my students have studied in K L E B Ed College, Ankola, and now they are in good position.
ಹೆಣ್ಣು ಮಕ್ಕಳ ಪ್ರಗತಿಯ ಕಂಡಿರಿ ಜೋಡಿ ಜೀವಗಳು ಜೊತೆಯಾಗಿ, ಕಟ್ಟಿದರಲ್ಲ ಬೆವರ ಹರಿಸಿ ಕಷ್ಟದ ದಿನವ ಮರೆಸಿ, ದಾನವಾಗಿ ನೀಡಿದರಲ್ಲ ಪ್ರೇಮ ತಾಯಿ ಜೊತೆಯಾಗಿ, ನಮ್ಮ ಹೆಮ್ಮೆಯ ಸಿರಿಯಾಗಿ, ನಮ್ಮ ಹೆಮ್ಮೆಯ ಸಿರಿಯಾಗಿ. ಕಾಣದ ಕೈಯ ತೆರೆಯ ಮರೆ ಗಿರಿಪಿಕಳೆಯವರ ಶ್ರಮದ ಕರೆ, ಕಾಣದ ಕೈಯ ತೆರೆಯ ಮರೆ ಗಿರಿಪಿಕಳೆಯವರ ಶ್ರಮದ ಕರೆ. ಎತ್ತ ನೋಡಿದರು ಹಸಿರು ನಮ್ಮ ಹೆಮ್ಮೆಯ ಗರಿ, ಎಲ್ಲ ಪ್ರಶಸ್ತಿಯ ಮುಡಿಗೇರಿಸಿದ ನಮ್ಮ ಗರ್ವದ ಸಿರಿ, ನಮ್ಮ ಗರ್ವದ ಸಿರಿ. ಇದು ಅಭಿವೃದ್ಧಿಯ ಸಂಕೇತ, ಅದುವೇ ನಮಗೆ ಶಾಶ್ವತ. ಬಿಡುವೆನೆಂದರೂ ಬಿಡದ ನಂಟು, ಅದುವೇ ನಮ್ಮ ಗರ್ವದ ಗಂಟು, ಅದುವೇ ನಮ್ಮ ಗರ್ವದ ಗಂಟು. KLE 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 Ankola, KLE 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 Ankola. ಕಪ್ಪು ಚುಕ್ಕೆ ಆಗದಂತೆ ಮುಂದೆ ತಂದರು ಸಂಸ್ಥೆಯ, ಕೈಯ ಜೋಡಿಸಿದರೆಲ್ಲರೂ ಹೋಗಲಾಡಿಸಿ ಚಿಂತೆಯ. ಕಲಿಸುವ ಕೈಗಳೆಲ್ಲ ಒಂದುಗೂಡಿತಲ್ಲ, ನೋವನ್ನು ಮರೆಸಿ ನಗುವನ್ನು ಹಂಚಿದರಲ್ಲ. ಕುಗ್ಗದೆ ಜಗ್ಗದೆ ಯಾವುದಕ್ಕೂ ಬಗ್ಗದೆ, ಕೈ ಬಿಡದೆ ಜೊತೆಯಾಗಿ ಸಾಗಿದರು ಒಂದಾಗಿ. ಕೈಯ ಎತ್ತಿ ಮುಗಿವೆವು ನಾವು ನಿಮ್ಮ ಶ್ರಮಕ್ಕೆ ತಲೆಬಾಗಿ, ನಿಮ್ಮ ಶ್ರಮಕ್ಕೆ ತಲೆಬಾಗಿ, ನಿಮ್ಮ ಶ್ರಮಕ್ಕೆ ತಲೆಬಾಗಿ. KLE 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 Ankola.
ಅಂಕೋಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರುವಂತಹ ಈ ಕೆ ಎಲ್ ಇ ಶಿಕ್ಷಣ ಮಹಾವಿದ್ಯಾಲಯ ಇನ್ನೂ ಎತ್ತರಕ್ಕೆ ಬೆಳೀಲಿ, ಒಳ್ಳೆಯ ಹೆಸರನ್ನು ಸಂಪಾದಿಸಲಿ, ವಿದ್ಯಾರ್ಥಿಗಳ ಪಾಲಿಗೆ ವರದಾನವಾಗಲಿ ಅಂತ ಹಾರೈಸ್ತಾ all the best.
K L E ಫ್ಯಾಮಿಲಿಗೆ all the best.
Madam start ಮಾಡಿದಂತ ಈ ಅಂಕೋಲದ ಕೆ ಎಲ್ ಇ ಸಂಸ್ಥೆ ಈಗಿನದು ಹೈಸ್ಕೂಲಿಂದ ಹಿಡಿದು ಬಿ ಎಡ್ ಕಾಲೇಜ್ ಅಥವಾ ನರ್ಸಿಂಗ್ ಕಾಲೇಜ್ ತನಕನು ಎಲ್ಲ ಮಕ್ಕಳಿಗೂ ವಿದ್ಯಾರ್ಜನೆಯನ್ನ ಮಾಡ್ತಾ ಇದೆ. ಹಾಗೆ ಇದು ಕೂಡ ಮುಂದೂ ಕೂಡ ಅದೇ ರೀತಿ ಆ, ವಿದ್ಯಾಸಂಸ್ಥೆ ದೊಡ್ಡದಾಗಿ ಬೆಳೆದು ಆ, ಹೆಮ್ಮರವಾಗಿ ಬೆಳೀಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಆಲ್ the best ಅನ್ನು
Sir.
I wish all the students of the college for their bright future.
ಆದರೆ ಉಳಿದ ಶಿಕ್ಷಣ ಸಂಸ್ಥೆಗಳೆಲ್ಲ ಅವರ ಹೆಸರಿಗೆ ಆ, ಕುಂದು ಬರದೇ ಇದ್ದ ಹಾಗೆ ಪಿಕಳೆ ಮಾಸ್ತರ ಪ್ರೇಮಬಾಯಿಯವರ ಉದ್ದೇಶಕ್ಕೆ ಆ, ಸರಿಯಾಗಿ ನಡ್ಕೊಂಡು ಬರ್ತಾ ಇದೆ. ಆ ದಿ- ಆ ದಿಶೆಯಲ್ಲಿ ನಮಗೆಲ್ಲ ತೃಪ್ತಿ ಇದೆ.
ಯಾವ ಶಿಕ್ಷಕರು ಸಂಸ್ಥೆ ಅಥವಾ ಶಾಲೆಯನ್ನು ಬೆಳೆಸುವ ಮನಸ್ಸು ಹೊಂದಿರುತ್ತಾರೋ ಆಗ ಆ ಸಂಸ್ಥೆ ಅಥವಾ ಶಾಲೆ ಆ ಶಿಕ್ಷಕರನ್ನು ಪೋಷಿಸೋ ಕೆಲಸದಲ್ಲಿ ತೊಡಗಿಕೊಳ್ಳುತ್ತದೆ. ಇಲ್ಲಿ ಆಗಿದ್ದು ಕೂಡ ಅದೇ.
ಈ ಸಂಸ್ಥೆಗೆ ಕೈ ಜೋಡಿಸಿ ಮೊದಲಿನಿಂದ ಇಲ್ಲಿಯವರೆಗೆ ವಿದ್ಯಾರ್ಥಿಗಳ ಹಸಿವನ್ನು ನೀಗಿಸುವ ಪ್ರಯತ್ನದಲ್ಲಿ ತೊಡಗಿದ್ದ ಹಾಗೂ ತೊಡಗಿರುವಂತಹ ಎಲ್ಲರಿಗೂ ನನ್ನ ಪ್ರೀತಿಯ ನಮನಗಳು.